ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಗುಬ್ಬಿ ತಾಲೂಕಿನ ಕೊಂಡ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಡೆದ ಕಲಾವಿದರ ಒಕ್ಕೂಟದ ಉದ್ಘಾಟನಾ ಸಮಾರಂಭ. ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿ ಕೊಂಡ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕರ್ನಾಟಕ ರಾಜ್ಯ ಕಲಾವಿದರ ಒಕ್ಕೂಟದಿಂದ ಕಲಾವಿದರ ಒಕ್ಕೂಟದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ವೀರೇಶ್ ಪ್ರಸಾದ್. ತಾಲೂಕಿನಲ್ಲಿ ನೂರಾರು ಕಲಾವಿದರನ್ನು ಒಂದೆಡೆ ಸೇರಿಸಿಕೊಂಡು ಕಾರ್ಯಕ್ರಮ ಉದ್ಘಾಟನೆಗೊಳಿಸಿ ಮಾತನಾಡಿದ ವೀರೇಶ್ ಪ್ರಸಾದ್, ಸರ್ಕಾರದಿಂದ ಬರುವಂತಹ ಅನುದಾನಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳಿ ಎಂದು ಕಲಾವಿದರಿಗೆ ಮನವಿ ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಗುಬ್ಬಿ ಶಾಸಕ ಶ್ರೀನಿವಾಸ್, ಕಲೆಯು ಯಾರಪ್ಪನ ಮನೆಯ ಸೊತ್ತಲ್ಲ, ಅದು ಕಲಾವಿದನಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಆದ್ದರಿಂದ ಕಲಾವಿದರನ್ನು ಹೆಚ್ಚಿನದಾಗಿ ಪ್ರೋತ್ಸಾಹಿಸಲು ಸರ್ಕಾರದಿಂದ ಬರುವಂತಹ ಅನುದಾನಗಳನ್ನು ಆದಷ್ಟು ಬೇಗ ಕಲ್ಪಿಸಲು ವ್ಯವಸ್ಥೆಯನ್ನು ಮಾಡುತ್ತೇನೆ ಎಂದು ಕಲಾವಿದರಿಗೆ ಭರವಸೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಕೊಂಡ್ಲಿ ಗ್ರಾಮ ಪಂಚಾಯಿತಿ ಒಕ್ಕೂಟದ ಬಸವರಾಜರವರಿಗೆ ಅಧ್ಯಕ್ಷರ ಸ್ಥಾನವನ್ನು ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ರಾಜಣ್ಣ, ನಾಗರಾಜ್, ವಸಂತಕುಮಾರ್, ಗಂಗಾಧರ್, ಮೋಹನ್, ದೇವರಾಜ್, ನರಸಿಂಹಮೂರ್ತಿ, ಪ್ರಕಾಶ್, ಮಂಜುನಾಥ್, ಚಂದ್ರಣ್ಣ, ನಾಗರಾಜ್ ಹಾಜರಿದ್ದರು.
ಕೇಳಿ ಕೇಳೋಣ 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 ಅನ್ಸುತ್ತೆ. ಅದೇ ಈ ಕಲೆಯ ಸೊಬಗು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಮರಿಬಾರ್ದು. ಅಷ್ಟೊಂದು ನಮ್ಮ ಮನಸ್ಸಿಗೆ ನೋವು ಸಹ ನೋವು, ಎಷ್ಟೇ ಕೆಲಸ ಇರಲಿ, ಎಷ್ಟೇ ಮನಸ್ಸಿಗೆ ಬೇಜಾರಿರಲಿ, ಈ ಕಲಾವಿದರ ಮಧ್ಯದಲ್ಲಿ ಮತ್ತೆ ಈ ಕಲೆಯ ಹಾಡುಗಳನ್ನು ಕೇಳ್ತಾ ಕೇಳ್ತಾ ಹೋದ್ರೆ ಎಲ್ಲವನ್ನು ಮರ್ತ್ಬಿಡ್ತೀವಿ. ನಾನು ರಾತ್ರಿ 1 ಗಂಟೆಗೆ ನಮ್ಮ ಮನೆ ಬೈಯೋವರೆಗೂ ನೋಡ್ತಾ ಇರ್ತೀನಿ, ಕೇಳ್ತಾನೆ. ಅಷ್ಟೊಂದು ಸುಂದರವಾಗಿರ್ತಕ್ಕಂಥ ಅವರೇ ಸಮಾಜದ ಅಂಗಗಳನ್ನು ತಕ್ಕಂಥ ಈ ಕಲೆಯ ಹಾಡು ಕೂಡ ಸಮಾಜವನ್ನು ಪರಿವರ್ತನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡುವುದು ಅನ್ನೋದನ್ನ ಈ ಕಾಲದ ಮುಂದೆ ಎಲ್ಲವನ್ನ ಉಳಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕಾಗುತ್ತೆ. ವಿಶೇಷವಾಗಿ ಗ್ರಾಮೀಣ ಪರಿಸರದಲ್ಲಿ ಅನೇಕ ಮಹಾನ್ ಕಲಾವಿದರು ಉದಯವಾಗಿರ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಬಹುಶಃ ಅದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಸಿಕ್ಕರೆ ಅಲ್ಲೇ ಕಮಲಿರ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಬಂದಿದ್ದೀವಿ. ಅದು ಆಗ್ಬಾರ್ದು. ಕಲೆಯನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸವನ್ನ ಎಲ್ಲರೂ ಕೂಡ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗುತ್ತೆ. ನಮ್ಮೂರಲ್ಲಿ ಒಬ್ಬ ರಾಜ ಅಂತ ಒಬ್ಬ ಹುಡುಗ ಇದ್ದ. ಅವನು
ಸಂಸ್ಕೃತಿ ಪರಂಪರೆಯನ್ನು ಉಳಿಸಿಕೊಂಡು ಹೋಗುವುದು ಹಾಗೂ ಸಾಂಸ್ಕೃತಿಕ ಕಲಾವಿದರೆಲ್ಲ ಒಂದು ಒಕ್ಕೂಟದ ಅಡಿಯಲ್ಲಿ ಬರಬೇಕು ಅನ್ನೋ ಉದ್ದೇಶವನ್ನು ಹೊಂದುತ್ತಾ ಕಾರ್ಯನಿರ್ವಹಿಸುವ ಮೂಲಕ ಕಲಾವಿದರು ಜೀವನಕ್ಕೊಂದು ಭದ್ರತೆ ಹಾಗೂ ಸರ್ಕಾರದ ವತಿಯಿಂದ ವಿವಿಧ ರೀತಿಯ ಸೌಲಭ್ಯಗಳನ್ನು ಪಡೆದು ಉತ್ತಮವಾದ ಗೌರವಯುತವಾದ ಜೀವನ ನಡೆಸಲು ಎಲ್ಲರೂ ಜಾಗೃತರಾಗಿ ತಮ್ಮ ಕಲಾ ಸೇವೆಯನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ ಬಂಧುಗಳೇ. ಕಲೆ ಅಂತಕ್ಕದ್ದು ವಿದ್ಯೆ ಎಷ್ಟೋ ಅದು ಅಷ್ಟೇ.
ವಿದ್ಯೆ ಸೋಮಾರಿ ಸಿಕ್ಕಲ್ಲ, ಸೋಮಾರಿ ಸಿಕ್ಕಲ್ಲ ಅಂತ ನಾನು ಹೇಳಿದೆ. ದುಡ್ಡು ಕಾಸು ಅನುದಾನ ಅಂತಕ್ಕದ್ದು ಕ್ಷಣಿಕವಾಗಿರ್ತದೆ, ಆದ್ರೆ ಕಲೆ ವಿದ್ಯೆ ಅಂತಕ್ಕದ್ದು ನಾವು ಜೀವನ ಇರ್ತಕ್ಕಲ್ಲ ಇರ್ತದೆ. ಅದಕ್ಕೆ ಒಂದು ಸಂಸ್ಕೃತ ಒಂದು ಶ್ಲೋಕ ಹೇಳ್ತಾರೆ ಬಂಧುಗಳೇ, ವಿದ್ಯಾ ದದಾತಿ ವಿನಯಂ ವಿನಯ ದ್ವಾತಿ ಪ್ರಾತತಾಂ ಪ್ರಾತತ್ವ ಧನಮ ಪ್ರೋತಿ ಧನ ಧರ್ಮ ತತ ಸುಖಂ ಅಂತ ಹೇಳ್ತಾರೆ ಬಂಧುಗಳೇ.
ಚೆನ್ನಾಗೈತಾ? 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 ಕಡೆ ಬಾ, ಈ ಕಡೆ, ಈ ಕಡೆ, ಈ ಕಡೆ ಬಾ. ಯಾವೂರವ್ವ? ಮಾದೇಹಳ್ಳಿ. ಎಷ್ಟು ದಿನ ಎಲ್ಲಿಂದ ಬಂದಿರಿ ನೀವು? ನೀನೇ ಮಾತಾಡವ. ಯಾವಾಗ ಬಂದ್ರಿ ನೀವು?
ನಿನ್ನೆ ಬಂದಿದ್ವಣ್ಣ.
ನಿನ್ನೆ ಬಂದಿದ್ರಾ?
ನಿನ್ನೆ ಬಂದಿದ್ವಿ.
ಈಗ ಹೋಗ ಎಷ್ಟೊತ್ತಾಗುತ್ತೆ?
ಏಟತ್ತಕ್ಕಂತ ಗೊತ್ತಿಲ್ಲಣ್ಣ.
ಹೌದಾ?
ಹ್ಞೂ.
ಊಟ ಮಾಡಿದ್ರಾ?
ಊಟ ಮಾಡಿದ್ವಣ್ಣ.
ಸರಿ ಅಮ್ಮ, ಸರಿ ಸರಿ, ಆಯ್ತು. ನಿಮ್ಮ ಹೆಸರು?
ಹೊಸಮ್ಮ.
ಹೊಸಮ್ಮನಾ?
ಹೊಸಮ್ಮ.
ಯಾವ ಊರಿಗೆ ಹೋಗ್ಬೇಕು ನೀವೀಗ?
ಮದೇಳಿಗೆ ಹೋಗ್ಬೇಕು.
ಮಾಜಿ ಎಲ್ಲಿ ಮಾದೇಹಳ್ಳಿ ಅಂದ್ರೆ ಯಾವ್ದು, ಯಾವ ಡಿಸ್ಟಿಕ್ಕು?
ಉಚ್ಚಿಂಗ್ದೂರ ಹತ್ರ.
ಹಾ?
ಉಚ್ಚಿಂಗ್ದೂರ ಹತ್ರ.
ಯಾವುದು?
ಉಚ್ಚಿಂಗ್ದೂರ.
ಉಚ್ಚಂಗಿದುರ್ಗ. ಹಾ ಹಾ ಹಾ, ಓಕೆ ಓಕೆ.
ಅದ್ರ ಮೇಲೆ ಸಹ ಹೋಗ್ಬೇಕು.
ನಮ್ಮ ಜೊತೆ ನಮ್ಮ ಸಂಘಟನೆಯಲ್ಲಿ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಮೆಂಬರ್ಸ್ ಆಗಿ ಹೋರಾಟ ಮಾಡಲಿ, ಫಂಕ್ಷನ್ ಮಾಡಲಿ. ಈ ಒಂದ್ 2 ವರ್ಷದಿಂದ ಕಾರ್ತಿಕ ಹಾಲ್ನಲ್ಲಿ ರಾಜ್ಯ ಮಟ್ಟ ಸಮಾವೇಶ ಮಾಡಿದ್ರು. 10,000 ಜನ ಬಂದರು ರಾಜ್ಯ ಮಟ್ಟ ಸಮಾವೇಶ ಕಾರ್ತಿಕ ಹಾಲ್ನಲ್ಲಿ. ಇಲ್ಲಿ ಪ್ರಮುಖ ವಿಚಾರಕ್ಕೆ ಬರ್ತೀನಿ. ಗುಬ್ಬಿನಲ್ಲಿ ಒಂದು 18 ವರ್ಷದಿಂದ ಒಂದು ಕಲಾವಿದರಿಗೋಸ್ಕರ ಒಂದು ಸಂಘಟನೆ ಪ್ರಾರಂಭವಾಯಿತು ಗುಬ್ಬಿ ವೀರಣ್ಣರ ಹೆಸರಿನಲ್ಲಿ, ಅಭಿವೃದ್ಧಿಗೋಸ್ಕರ. ಗುಬ್ಬಿ ಅಂದ್ರೆ ಇವತ್ತು ನಮ್ಮ ಗುಬ್ಬಿ ತಾಲೂಕು ಕೂಡ ಹೆಮ್ಮೆ ಪಡಬೇಕು. ವಿಶ್ವವಿಖ್ಯಾತ ಗುಬ್ಬಿಗೆ ಏನಾದ್ರು ಹೆಸರು ಬಂದಿದ್ರೆ ಅದು ರಂಗಭೂಮಿಯ ಪಿತಾಮಹ ಗುಬ್ಬಿ ವೀರಣ್ಣವರು ಸಾಧನೆ ಒಂದು ಚಪ್ಪಾಳೆ ಹೊಡಿಬೇಕು. ಅಂತ ಮಹಾನುಭಾವರು ಹುಟ್ಟಿರ್ತಕ್ಕಂಥ ಈ ಗುಬ್ಬಿನಲ್ಲಿ ಕಲೆಗೋಸ್ಕರ ರಂಗಭೂಮಿ ಕಲೆ, ಚಲನಚಿತ್ರ ಅಕಾಡೆಮಿಗಳು, ಚಲನಚಿತ್ರ ಇಂಡಸ್ಟ್ರಿನ ಸ್ಥಾಪನೆ ಮಾಡಿ ಗುಬ್ಬಿ ವೀರಣ್ಣವರು. ಅಂತಹ ಕ್ಷೇತ್ರದಲ್ಲಿ ಒಂದು ಹೋರಾಟದ ಕಿಚ್ಚು ಕಳೆದ 20 ವರ್ಷಗಳಲ್ಲಿ ಗುಬ್ಬಿನಲ್ಲಿ ಆರಂಭ ಆಯಿತು. ಆ ಹೋರಾಟ ಏನು ಪ್ರಾರಂಭ ಆಯಿತು? ಗುಬ್ಬಿನಲ್ಲಿ ಗುಬ್ಬಿ ವೀರಣ್ಣವರ ಸಮಾಧಿ ಇದೆ, ಅವರ ತೋಟದ ಮನೆ ಇದೆ, ಅವರು ವಾಸ ಮಾಡಿರ್ತಕ್ಕಂಥ ಮನೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.